ಹೊಸ ಮನಿ
ಹ್ಞೂ
ಹಾಕ್ಸೋವಾರು
ಹ್ಞೂ
ಐತಿ ಮಂದಿ.
ಹೊಸ ಮನಿ ಯಾರು ಹಾಕತ್ತೀರಿ ಬರ್ರಿ ಇಲ್ಲಿ ಮುಂದಕ್ಕೆ.
ಬಿಜಾಪುರದಾರು
ಹ್ಞೂ ಯಾರದಾರ ಬಿಜಾಪುರದಾರ ಅವರು? ಹ್ಞೂ ಬರ್ರಿ. ಹೊಸ ಮನಿ ತಡೆಯೋರು ಅಷ್ಟ್ರು ಒಮ್ಮೆ ಒಮ್ಮೆ ಬಂದ್ಬಿಡ್ರಿ ಅಷ್ಟ್ರು. ಮನಿ ಹಾಕ್ಸಾರು.
ಏ ಬಂದ್ ಮಾಡ್ರಿ ಯಾರು.
ಚೂರ ಇದು ಮಾಡ್ರಿ, ಸೆಲೆಕ್ಟ್
ಅವರಿಗೆ
ಹ್ಞೂ ರೀ.
ಮಾಡ್ರಿ ಇದನ್ನ.
ಹಾಂ ಹೇಳುವ.
ಬಿಜಾಪುರದಾರಿಗಾತು ಯಾರೋ ಇನ್ನೂರಾರು ಇನ್ನೂರು ಭಕ್ತರು
ಕಂಬಾರ ಕೂಲಿನಿ
ಹ್ಞೂ
ಯಾರು ಹೊಸದಾಗಿ ಹಾಕಿಸ್ಬೇಕು ಮಾಡಬೇಕು ಚಲೋ ಮಾಡ್ಬೇಕಂತಾರ.
ಕಂಬಾರ
ಹ್ಞೂ
ನಾಳೆ ಪಾಡ್ಯಕ್ಕೆ
ಕೇ ಕೇಳಿ ಹೊಳ್ಳಿ ಫೋನ್ ಹಚ್ತೀನಿ ತಡಿ.
ಹ್ಞೂ
ಐದು ಗಂಟೆಗೆ
ಇಲ್ಲ ಬಿಡು.
ಹ್ಞೂ
ಪೂಜೆ ಆಗ್ಬೇಕು.
ಅಲ್ಲ, ಇನ್ನೂ ಆಕಿ ಬರ್ತೇನೆ ಅಂತಾಳ ಇಲ್ಲ ಅಂತಾಳ ಕೇಳ್ತೀನಿ.
ಐದು ಗಂಟೆ. ಹ್ಞೂ
ಐದು ಗಂಟೆಗೆ ಪೂಜೆ ಮಾಡೋಣ,
ಹ್ಞೂ
ಅವತ್ತ ನಿಯಮ ಮಾಡೋಣಪ್ಪ.
ಆಯ್ತು.
ಅಂದ್ರೆ
ಹ್ಞೂ
ಅದನ್ನು
ಹ್ಞೂ
ಯಾವುದು ತೊಂದರೆ ಆಗಲಂಗ ತಟಸ್ಥ ಆಗಲ್ದಂಗ ನಿಂದ್ರುವಂಗ
ಹಾಂ
ಯಾವುದೂ ನಿಂದ್ರುದಿಲ್ಲ.
ಆಯ್ತು.
ಐದು ಗಂಟೆಕ ಒಳಗ ಐದು ಗಂಟೆದ ಮ್ಯಾಗ ಎರಡು ನಿಮಿಷ ಹೆಚ್ಚಾದ್ರೆ ಮತ್ತೆ ಎರಡು ತಿಂಗಳು ಮುಂದೆ ಹೋಗುತ್ತೆ.
ಒಟ್ಟು ಐದಕ್ಕೆ ಕರೆಕ್ಟ ಕರೆಕ್ಟ ಮಾಡ್ಬೇಕು ಐದು ಗಂಟೆ.
ಕರೆಕ್ಟ್ ಐದು ಗಂಟೆಗೆ ಪೂಜೆ ಮುಗಿಬೇಕು,
ಹ್ಞೂ
ಅಲ್ಲಿ ತರಕ ಗುದ್ಲಿ ಬೀಳ್ಬೇಕು.
ಆಯ್ತು.
ಬಂದು ನಿಂಬೆ
ಆಮ್ಯಾಗಿಂದ ಅಜ್ಜನ ಕರ್ಕೊಂಡು ಹೋಗೋರು ಅದಾರ ಅವ್ರು
ಹಾಂ
ಅಲ್ಲಿ ಬೇ ನಿನ್ನ ಮಗನ ಕೊಟ್ಟು ಕಳಿಸ್ತೀನಿ.
ಕೊಡವ್ರಿ ಪ್ರಸಾದ.
ಬರ್ರಿ ಸರ್, ನೀವು ಮುಂದೆ ಬರ್ರಿ ಸರ್.
ಈ ಒಂದು ಐದು ಗಜ್ಜಲಿಂಬೆ ಹಣ್ಣು ಒಯ್ಯಪ್ಪ
ಹಾಂ, ಒಯ್ತಾರೆ ಒಯ್ತಾವ್ರಿ
ಹೋದ
ಹ್ಞೂ
ನಾಲ್ಕು ಮೂಲಿಗೆ
ಹ್ಞೂ
ಅಂದ್ರೆ ಫೋನ್ ಹಚ್ಚಕತ್ತಿದ್ರು ದೊಡ್ಡಮ್ಮಗ.
ನಡು ಸೆಂಟ್ರಕ್ಕೆ ಹಾಕ್ಕೊಂಡು
ಹ್ಞೂ
ಗುಣಾದಿ ಒಳಗೆ ಹಾಕೋರಿ
ಆಯ್ತು.
ಬಂದರ
ಇವ್ರಿಗೆ ಕೊಡ್ರಿ.
ಪ್ರಸಾದ ಕೊಡು.
ಹ್ಞೂ.
ಅದಕ್ಕೆ ಮತ್ತು ನಿಮ್ಮ ಮಗನ
ನಿಮ್ಮ ತಮ್ಮಂದ ಕನ್ಯೆ ಅದರ ಬಗ್ಗೆ ನಾ ಹೇಳಿಲ್ಪ.
ಅಂತ ಮಾಡಿ. ಹಾಂ.
ಇದು ಥರ ಹೊಸ ಮನಿ ತೊಡುವುದು ಹೇಳಿ ನಾನು.